Hey guys, welcome back to my YouTube channel. I hope you all are doing good. Yes, ನಾನು ಲಾಸ್ಟ್ ವಿಡಿಯೋದಲ್ಲಿ TET exam ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ. ಬಟ್ ಇನ್ನೂ ಕೆಲವರಿಗೆ ಅದ್ರ ಬಗ್ಗೆ, ಅಂದರೆ ಆ ಒಂದು TET exam ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗಿದೆ. ಜೊತೆಗೆ ಅವ್ರಿಗೆ ಸಬ್ಜೆಕ್ಟ್ ವೈಸ್ ಸ್ವಲ್ಪ ಡೌಟ್ಸ್ ಇದೆ ಅಂತೇಳಿ ತುಂಬ ಜನ ಕಮೆಂಟ್ಸ್ ಮಾಡಿದ್ರು. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ. ಯಾರ್ಯಾರಿಗೆಲ್ಲ ಇನ್ನೂ TET exam ಬಗ್ಗೆ ಸ್ವಲ್ಪ ಡೌಟ್ಸ್ ಇದೆ, ಅಂದರೆ ಕ್ಲಾರಿಫೈ ಸಿಗ್ತಿಲ್ಲ, ಸೊ ಅವ್ರಿಗೋಸ್ಕರ ಈ ವಿಡಿಯೋ. ಈ ವಿಡಿಯೋದಲ್ಲಿ ಆದಷ್ಟು ನಾನು ಪೂರ್ತಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ಒಂದು ಕ್ವಶನ್ನ ಕ್ಲಾರಿಫೈ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, because most of the ಕಮೆಂಟ್ಸ್ಗಳು ನನಗೆ ಇದೇ ಕ್ವಶನ್ ರಿಲೇಟೆಡ್ ಆಗಿ ಬಂದಿರೋದು. ಅವ್ರ ಕ್ವಶನ್ಸ್ಗಳು ಏನು ಅಂತ ಹೇಳಿದ್ರೆ, ನಾವು ಡಿಗ್ರಿನಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಓದ್ಕೊಂಡಿದೀವಿ, ಬಟ್ TET exam ಬರೀಬೇಕಾದ್ರೆ ನಾವು ಯಾವ ಸಬ್ಜೆಕ್ಟ್ನ ಓದ್ಕೊಳ್ಬೇಕು, ಯಾವ ಸಬ್ಜೆಕ್ಟ್ ಮೇಲೆ ನಾವು TET exam ಬರೀಬೇಕು, ಈ ರೀತಿ ಕ್ವಶನ್ಸ್ಗಳನ್ನ ತುಂಬ ಜನ ಕೇಳಿದ್ರು. ಸೊ ಅವ್ರಿಗೋಸ್ಕರ ಈ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನೀವು ಡಿಗ್ರಿನಲ್ಲಿ ಯಾವ ಸಬ್ಜೆಕ್ಟನ್ನಾದರೂ ಓದ್ಕೊಂಡಿರಿ, history, economics, political science, geography ಅಥವಾ ಆಪ್ಷನಲ್ ಕನ್ನಡ, ಮೇಜರ್ ಇಂಗ್ಲೀಷ್ ಅಥವಾ ಆಪ್ಷನಲ್ ಇಂಗ್ಲೀಷು, ಸೈಕಾಲಜಿ, ನೀವು ಯಾವುದನ್ನಾದರೂ ಓದ್ಕೊಂಡಿರಿ ಡಿಗ್ರಿನಲ್ಲಿ. ಬಟ್ ನೀವು B.Ed ಮಾಡ್ತಾ ಇದ್ದೀರಾ ಅನ್ಬೇಕಾದ್ರೆ ನಿಮ್ಮನ್ನ ಕನ್ಸಿಡರ್ ಮಾಡೋದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ಸ್ಗಳನ್ನ ಕನ್ಸಿಡರ್ ಮಾಡೋದು HK method students ಅಂತಾನೆ. ಅಂದರೆ ಹಿಸ್ಟ್ರಿ ಮತ್ತು ಕನ್ನಡ. ನೀವು ಡಿಗ್ರಿನಲ್ಲಿ ಆರ್ಟ್ಸ್ ತಗೊಂಡು ಓದ್ಕೊಂಡಿದ್ರೆ, 3 ವರ್ಷ ಡಿಗ್ರಿನಲ್ಲಿ ನೀವೇನು ಆರ್ಟ್ಸ್ ತಗೊಂಡು ಓದ್ಕೊಂಡಿರ್ತೀರಾ, ನೀವು ಡಿಗ್ರಿ ಮುಗಿಸ್ಕೊಂಡು B.Ed join ಆಗ್ಬೇಕಾದ್ರೆ ನಿಮಗೆ ಹಿಸ್ಟ್ರಿ ಮತ್ತು ಕನ್ನಡ ಮೆಥಡ್ ಅಂತಾನೆ ಅವ್ರು ನಿಮ್ಮನ್ನ ಕನ್ಸಿಡರ್ ಮಾಡೋದು. ಈ HK method, ಇನ್ನೊಂದು HE method. ನೀವು ಡಿಗ್ರಿನಲ್ಲಿ ಆಪ್ಷನಲ್ ಇಂಗ್ಲೀಷು ಜೊತೆಗೆ ಇನ್ಯಾವುದೋ ಹಿಸ್ಟ್ರಿ, ಎಕನಾಮಿಕ್ಸು, ಸೋಷಿಯಲ್ ಸೈನ್ಸು ಅಥವಾ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ಓದ್ಕೊಂಡಿರ್ತಾರೋ ಅಂಥವ್ರಿಗೆ, ಅಂದರೆ ಡಿಗ್ರಿನಲ್ಲಿ ಆಪ್ಷನಲ್ ಇಂಗ್ಲೀಷ್ನ ತೊಗೊಂಡು ಓದ್ಕೊಂಡಿದ್ರೆ ಅಂಥವ್ರು B.Ed ಮಾಡಬೇಕಾದ್ರೆ HE ಮೆಥಡ್ನ ತಗೊಂಡು B.Ed ಮಾಡಬೇಕಾಗುತ್ತೆ. ಅಂದರೆ ಹಿಸ್ಟ್ರಿ ಜೊತೆಗೆ ಇಂಗ್ಲೀಷ್ನ ತಗೊಂಡು B.Ed ಮಾಡಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು ನೀವು ಡಿಗ್ರಿನಲ್ಲಿ ಆಪ್ಷನಲ್ ಕನ್ನಡವನ್ನು ತಗೊಂಡು ಸ್ಟಡಿ ಮಾಡಿದ್ರಿ ಅಂತ ಹೇಳಿದ್ರೆ, ನೀವುಗಳು B.Ed ಮಾಡಬೇಕಾದ್ರೆ HK ಮೆಥಡನ್ನು ಓದಬೇಕಾಗುತ್ತೆ. ಅಂದರೆ ಹಿಸ್ಟ್ರಿ ಮತ್ತು ಕನ್ನಡವನ್ನ ಓದಬೇಕಾಗುತ್ತೆ. ಮಕ್ಕಳಿಗೆ ಯಾವ ಒಂದು ಪಾಠವನ್ನ ಮಾಡಲಿಕ್ಕೆ ಎಲಿಜಿಬಲ್ ಇರ್ತೀರಾ, ಯಾವ ಸಬ್ಜೆಕ್ಟ್ನ ತಗೊಳಕ್ಕೆ ನೀವು ಎಲಿಜಿಬಲ್ ಇರ್ತೀರಾ ಅಂತ ಹೇಳಿದ್ರೆ, ಒಂದು ನೀವು ಡಿಗ್ರಿನಲ್ಲಿ ಆಪ್ಷನಲ್ ಕನ್ನಡ ಓದ್ಕೊಂಡು B.Ed ಅಲ್ಲಿ ಹಿಸ್ಟ್ರಿ ಮತ್ತೆ ಕನ್ನಡ ಮೆಥಡನ್ನು ತಗೊಂಡು B.Ed ಮಾಡ್ಕೊಂಡಿದ್ರೆ, ನೀವುಗಳು ಕನ್ನಡವನ್ನ ಮಾಡಲಿಕ್ಕೆ, ಅಂದರೆ ಕನ್ನಡ ಲ್ಯಾಂಗ್ವೇಜನ್ನ ಟೀಚ್ ಮಾಡಲಿಕ್ಕೆ ಜೊತೆಗೆ ಸೋಷಿಯಲ್ ಸೈನ್ಸನ್ನು ಟೀಚ್ ಮಾಡಲಿಕ್ಕೆ ಎಲಿಜಿಬಲ್ ಇರ್ತೀರಾ. ಇನ್ನೊಂದು, ನೀವು ಡಿಗ್ರಿನಲ್ಲಿ ಆಪ್ಷನಲ್ ಇಂಗ್ಲೀಷನ್ನು ತಗೊಂಡು ಓದ್ಕೊಂಡಿದ್ರೆ ಮತ್ತೆ B.Ed ಮಾಡುವಾಗ ಹಿಸ್ಟ್ರಿ ಮತ್ತೆ ಇಂಗ್ಲೀಷನ್ನು ತಗೊಂಡು B.Ed ಮಾಡ್ಕೊಂಡಿದ್ರೆ, ಸೊ ನೀವುಗಳು ಸೋಷಿಯಲ್ ಸೈನ್ಸು ಜೊತೆಗೆ ಇಂಗ್ಲೀಷನ್ನು, ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಟೀಚ್ ಮಾಡಲಿಕ್ಕೆ ಎಲಿಜಿಬಲ್ ಇರ್ತೀರ. I hope ನಿಮಗೆ ಸಬ್ಜೆಕ್ಟ್ಗಳ ಬಗ್ಗೆ, ಮೆಥಡ್ಗಳ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದರೆ ಸೈಕಾಲಜಿ. ತುಂಬ ಜನ ಕೇಳಿದ್ದು ಇದೇನೆ, ಸೈಕಾಲಜಿಗೆ ಯಾವ ಬುಕ್ಸ್ನ ಓದಬೇಕು ಮತ್ತು ಬೋಧನಾ ಶಾಸ್ತ್ರಕ್ಕೆ ಯಾವ ಬುಕ್ಕನ್ನು ರೆಫರ್ ಮಾಡಬೇಕು, ಪ್ಲೀಸ್ ಹೇಳಿ ಸಿಸ್ ಅಂತ ಕೇಳಿದ್ರಿ. ಸೊ ಅವ್ರಿಗೋಸ್ಕರ ಈ ವಿಡಿಯೋ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಒಂದು ಸೈಕಾಲಜಿಗೆ ನೀವು ವಾಮದೇವಪ್ಪ ಬುಕ್ಕು ಬೆಸ್ಟಲ್ಲಿ ಬೆಸ್ಟ್ ಇದೆ. ಸೊ ಅದನ್ನು ಓದೋಕ್ಕೆ ಟ್ರೈ ಮಾಡಿ. ಇನ್ ಕೇಸ್ ಅದನ್ನು ಓದೋಕೆ ಆಗ್ತಾ ಇಲ್ಲ, ಅದನ್ನು ಪರ್ಚೇಸ್ ಮಾಡೋಕೆ ಆಗ್ತಿಲ್ಲ ಅಂತ ಹೇಳಿದ್ರೆ, ಇನ್ನೂ ಒಂದು ಬುಕ್ ಅಂತ ಹೇಳಿದ್ರೆ KM Suresh sir ಅವ್ರು ಬರೆದಿರುವಂತಹ ಶಿಶು ಮನೋವಿಜ್ಞಾನ ಅಥವಾ ಬೋಧನಾ ಕ್ರಮ, ಶಿಶು ಮನೋವಿಜ್ಞಾನ ಅಥವಾ ಬೋಧನಾ ಕ್ರಮ ಅನ್ನೋ ಬುಕ್ಕನ್ನು ಓದಿ ಅಂತ ಹೇಳಿದೆ. ಸೊ ಇದರಲ್ಲಿ ಅಂದರೆ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಈ ಬುಕ್ಕಲ್ಲಿ ತುಂಬಾನೇ ಈಸಿಯಾಗಿ ಕೇಳಿದ್ದಾನೆ ಇಲ್ಲಿ, ಅಂದರೆ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡಿದ್ದಾರೆ ಇಲ್ಲಿ. ಸೊ ಈ ಬುಕ್ಕು ಬೆಸ್ಟಲ್ಲಿ ಬೆಸ್ಟ್ ಇದೆ. ಯಾರ್ಯಾರು KTET ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಸೊ ಅಂಥವ್ರಿಗೆ ಈ ಬುಕ್ಕು ಬೆಸ್ಟಲ್ಲಿ ಬೆಸ್ಟ್ ಇದೆ. Because ನಾನು ಈ ಬುಕ್ಕನ್ನು ಓದ್ಕೊಂಡೇನೆ 30 ಕ್ವಶನ್ಸ್ಗಳಿಗೆ ನಾನು 22 ಕ್ವಶನ್ಸ್ಗಳನ್ನ ರೈಟ್ ಮಾಡ್ಕೊಂಡಿದ್ದೀನಿ. That's why ನಾನು ನಿಮಗೆ ಈ ಬುಕ್ಕನ್ನು ಓದಿ ಅಂತ ಹೇಳಿದ್ದು ಅಷ್ಟೇ. ಸೈಕಾಲಜಿನಲ್ಲಿ ಅಪ್ಲೈಡ್ ಕ್ವಶನ್ಸ್ಗಳನ್ನ ನಾವು ಕ್ರ್ಯಾಕ್ ಮಾಡಬೇಕು, ಸರಿಯಾಗಿರೋ ಆನ್ಸರ್ನ ಬರೀಬೇಕು ಅಂತ ಹೇಳಿದ್ರೆ ಮೇಯ್ನ್ಲಿ ನಾವು ಬುಕ್ಗಳನ್ನ ಎಲ್ಲ ಓದಿ ತಿಳ್ಕೊಳ್ಳೋದು ಅಷ್ಟಕ್ಕಷ್ಟೇ. ಅದ್ರ ಬದಲು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಕ್ಲಾಸ್ ರೂಮ್ ಸಿಚುವೇಶನ್ಸ್ಗಳಲ್ಲಿ ಟೀಚರ್ಸ್ಗೆ ಸೈಕಾಲಜಿ ರಿಲೇಟೆಡ್ ಆಗಿರುವಂತಹ ನಾಲೆಡ್ಜು ಜಾಸ್ತಿ ಬೇಕಾಗುತ್ತೆ. ಸೊ ಯಾಕೆ ಬೇಕಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಈಸಿಯಾಗಿ ನಾವು ಅಪ್ಲೈಡ್ ಕ್ವಶನ್ಸ್ಗಳನ್ನ ಕ್ರ್ಯಾಕ್ ಮಾಡ್ಬೋದು. Then ಸೈಕಾಲಜಿನಲ್ಲಿ ಕೆಲವೊಂದು ಸೈಕಾಲಜಿ ಮೆಥಡ್ಸ್ಗಳಿರುತ್ತೆ. ಸೊ ಆ ಒಂದು ಮೆಥಡ್ಸ್ಗಳನ್ನ ಪರ್ಫಾರ್ಮ್ ಮಾಡಿದವರು ಯಾರು, ಫಾರ್ ಎಕ್ಸಾಂಪಲ್ ಕೇಸ್ ಸ್ಟಡಿಯನ್ನು ಕೊಟ್ಟೋರು ಯಾರು, ಕೇಸ್ ಸ್ಟಡಿಯ ಪ್ರತಿಪಾದಕರು ಯಾರು, ಎಕ್ಸ್ಪೆರಿಮೆಂಟಲ್ ಮೆಥಡನ್ನು ಕೊಟ್ಟೋರು ಯಾರು, ಈ ರೀತಿ ಕೆಲವೊಂದು ಕ್ವಶನ್ಸ್ಗಳಿರುತ್ತೆ. ಸೊ ಅಂಥ ಕ್ವಶನ್ಸ್ಗಳನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. Then inclusive education ಬಗ್ಗೆ, ಜೆಂಡರ್ ಡಿಸ್ಕ್ರಿಮಿನೇಷನ್ ಬಗ್ಗೆ, ಜೊತೆಗೆ ಒಂದು ಸ್ಪೆಷಲ್ ನೀಡ್ ಇರುವಂತಹ ಮಕ್ಕಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಹೇಗೆ ಕಲಿಸ್ಬೇಕು ಅನ್ನೋ ವಿಷಯಗಳ ಬಗ್ಗೆ, ಇವುಗಳ ಬಗ್ಗೆ ಎಲ್ಲ ಒಂದಷ್ಟು ನಾಲೆಡ್ಜನ್ನ ಬೆಳೆಸ್ಕೊಂಡ್ರೆ ಆರಾಮ್ಸೆ ನಾವು ಅಂದರೆ ಸೈಕಾಲಜಿ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನ ಕ್ರ್ಯಾಕ್ ಮಾಡ್ಬೋದು. ಸೊ ಎಸ್, ನಿಮಗೆ ವಿಡಿಯೋ ಯೂಸ್ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day. ನನ್ನ ಚಾನೆಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.